ನಮಸ್ಕಾರ, VA ಟ್ಯೂಬ್ಗೆ ಸ್ವಾಗತ. ಇವತ್ತು ನಾವು ಮೆಟ್ಟಿಲು ಎಲ್ಲಿರಬೇಕು ಮತ್ತು ಎಲ್ಲಿರಬಾರದು ಎಂಬುದರ ಬಗ್ಗೆ ತಿಳಿಯೋಣ. ಈ ವಾಸ್ತು ಎನ್ನುವುದು ಸಮುದ್ರದ ಹಾಗೆ, ಆಳ ಹೋದಷ್ಟು ವಿಚಿತ್ರ ಮಾಹಿತಿ ಹೊರಬೀಳುತ್ತದೆ. ಅಂತಹ ಸಮುದ್ರದ ಒಂದು ಹನಿಯನ್ನು ಅರಿಯೋಣ ಬನ್ನಿ. ಈ ಚಿತ್ರವನ್ನು ನೋಡಿ. ಇಲ್ಲಿ ನಿಮ್ಮ ಮನೆಯನ್ನು ಈ ರೀತಿ 9 ಸಮಭಾಗಗಳನ್ನಾಗಿ ಮಾಡಿ. ಇಲ್ಲಿ ಬ್ರಹ್ಮಸ್ಥಾನ ಹಾಗೂ ನೈಋತ್ಯ, ಈಶಾನ್ಯ ಎಂಬ ಭಾಗಗಳನ್ನು ಗುರುತಿಸಲಾಗಿದೆ. ಮತ್ತು ಚಿತ್ರದಲ್ಲಿ ಸರಿ ತಪ್ಪು ಎಂಬ ಮಾರ್ಕ್ಗಳನ್ನು ತೋರಿಸಲಾಗಿದೆ. ಇದರ ಬಗ್ಗೆ ಆಮೇಲೆ ತಿಳಿಯೋಣ. ಈ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ವಾಸ್ತುಪುರುಷನ ತಲೆಯ ಭಾಗ ಈಶಾನ್ಯದಲ್ಲಿ, ಬೆನ್ನಿನ ಮೂಳೆಯ ಭಾಗ ಬ್ರಹ್ಮಸ್ಥಾನದಲ್ಲಿ ಅಥವಾ ಹೊಟ್ಟೆಯ ಭಾಗ ಬ್ರಹ್ಮಸ್ಥಾನದಲ್ಲಿ ಹಾಗೂ ಪಾದದ ಭಾಗ ಅಂದರೆ ಕಾಲಿನ ಭಾಗ ನೈಋತ್ಯದಲ್ಲಿ ಬಂದಿದೆ. ನೀವು ನಿಮ್ಮ ಮನೆಯನ್ನು ಈ ರೀತಿ 9 ಭಾಗ ಮಾಡಿದಾಗ ಈಶಾನ್ಯದಲ್ಲಿ ವಾಸ್ತುಪುರುಷನ ತಲೆಯ ಭಾಗ ಬರುತ್ತದೆ. ಮೆಟ್ಟಿಲು ಒಂದು ಭಾರವಾದ ವಸ್ತು. ನೆಲದ ಮೇಲೆ ಇದು ಎಲ್ಲಿ ತಾಗುತ್ತದೆಯೋ ಅಥವಾ ಹತ್ತುವ ಭಾಗ ಎಲ್ಲಿ ಬರುತ್ತದೆಯೋ ಅಲ್ಲಿ ತನ್ನ ಎಲ್ಲ ಭಾರವನ್ನು ಹಾಕುತ್ತದೆ. ಮತ್ತೊಮ್ಮೆ ಹೇಳುತ್ತಿದ್ದೇವೆ, ಮೆಟ್ಟಿಲು ಒಂದು ಭಾರವಾದ ವಸ್ತು. ನೆಲದ ಮೇಲೆ ಇದು ಎಲ್ಲಿ ತಾಗುತ್ತದೆಯೋ ಅಲ್ಲಿ ತನ್ನ ಎಲ್ಲ ಭಾರವನ್ನು ಹಾಕುತ್ತದೆ. ಅಂದರೆ ಆ ಭಾಗ ಭಾರವಾಗುತ್ತದೆ. ಈಶಾನ್ಯದಲ್ಲಿ ವಾಸ್ತುಪುರುಷನ ತಲೆಯ ಭಾಗ ಬರುತ್ತದೆ. ನಾವು ಆ ಭಾಗದಲ್ಲಿ ಮೆಟ್ಟಿಲು ಹಾಕಿದಾಗ ನಮಗೆ ಪಾರ್ಕಿನ್ಸನ್, ಪ್ಯಾರಾಲಿಸಿಸ್, ಮೈಗ್ರೇನ್ ಅಥವಾ ತಲೆಗೆ ಯಾವುದಾದರೂ ಗಾಯ ಆಗಬಹುದು, ಬ್ರೈನ್ ಟ್ಯೂಮರ್ ಕೂಡ ಆಗಬಹುದು, ತಲೆಗೆ ಕೈಕಾಲಿಗೆ ಲಕ್ವಾ ಕೂಡ ಒಡೆಯಬಹುದು. ಹೀಗಾಗಿ ನಾವು ಈಶಾನ್ಯದಲ್ಲಿ ಮೆಟ್ಟಿಲು ಹಾಕಬಾರದು.
ಇನ್ನು ನಾವು ಮನೆಯ ಮಧ್ಯಭಾಗ ಅಂದರೆ ಬ್ರಹ್ಮಸ್ಥಾನದಲ್ಲಿ ಮೆಟ್ಟಿಲು ಹಾಕಿದರೆ ನಾವು ನಮಗೆ ಬರುವ ಎಲ್ಲ ಒಳ್ಳೆಯ ಅವಕಾಶಗಳನ್ನು ಕಳೆದುಕೊಳ್ಳುತ್ತೇವೆ. ನಮಗೆ ಬರುವ ಎಲ್ಲ ಒಳ್ಳೆಯ ಅವಕಾಶಗಳು ನಮ್ಮ ಕೈತಪ್ಪಿ ಹೋಗುತ್ತವೆ. ಅಂದರೆ ನಮಗೆ ಏಳಿಗೆಯಾಗುವ ಎಲ್ಲ ಅವಕಾಶಗಳು ನಮ್ಮ ಕೈಜಾರಿ ಹೋಗುತ್ತವೆ. ನಮಗೆ ಬೆನ್ನಿನ ಸಮಸ್ಯೆಗಳು ಕಾಡಬಹುದು. ಬೆನ್ನು ನೋವು ಕಾಡಬಹುದು ಮತ್ತು ಬೆನ್ನಿಗೆ ಆಪರೇಷನ್ ಕೂಡ ಆಗುವ ಸಾಧ್ಯತೆಗಳಿರುತ್ತವೆ. ಹೊಟ್ಟೆಯ ಸಮಸ್ಯೆಗಳಾದ ಅಸಿಡಿಟಿ, ಗ್ಯಾಸ್ಟ್ರಿಕ್ ಕೂಡ ಕಾಡಬಹುದು. ಹೊಟ್ಟೆಯ ಹುಣ್ಣು ಕೂಡ ಆಗಬಹುದು. ನಮ್ಮ ಮನೆಯಲ್ಲಿ ಪದೇ ಪದೇ ಹೆಂಗಸರಿಗೆ ಗರ್ಭಪಾತ ಕೂಡ ಆಗುತ್ತಿರಬಹುದು. ಸಾಮಾನ್ಯವಾಗಿ ಹೊಟ್ಟೆಗೆ ಬರುವ ಎಲ್ಲ ಸಮಸ್ಯೆಗಳು ಕೂಡ ಕಾಡುತ್ತಿರಬಹುದು. ಇನ್ನು ನಾವು ನೈಋತ್ಯ ಭಾಗದಲ್ಲಿ ಮೆಟ್ಟಿಲು ಹಾಕಿದಾಗ ಅಲ್ಲಿ ವಾಸ್ತುಪುರುಷನ ಪಾದದ ಭಾಗ ಇರುತ್ತದೆ. ನಾವು ಅಲ್ಲಿ ಭಾರವಾದ ಮೆಟ್ಟಿಲು ಹಾಕಿದಾಗ ನಾವು ನಮ್ಮ ಕಾಲನ್ನು ನಾವೇ ಕಟ್ಟಿ ಹಾಕಿದ ಹಾಗೆ ಆಗುತ್ತದೆ. ಅಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರಿಗೆ ಕಾಲಿನ ಊತ, ಕಾಲಿನ ಸಮಸ್ಯೆ ಕಾಡಬಹುದು. ನೈಋತ್ಯದಲ್ಲಿ ನಾವು ಮೆಟ್ಟಿಲನ್ನು ಹಾಕಿದಾಗ ನಾವು ಇನ್ನೊಂದು ವಿಶೇಷವಾದ ಒಂದು ಫಲವನ್ನು ಕೂಡ ನೋಡಬಹುದು. ಅದು ಏನೆಂದರೆ, ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡ ಬಯಸುವಿರಾದರೆ ಅದಕ್ಕೆ ಅಡ್ಡಿ ಉಂಟಾಗುತ್ತದೆ. ಉದಾಹರಣೆಗೆ, ನೀವು ಹೆಚ್ಚು ಸಂಪಾದನೆ ಮಾಡ ಬಯಸುವಿರಾದರೆ ಅದಕ್ಕೆ ಸಾಕಷ್ಟು ಅಡ್ಡಿ ಉಂಟಾಗುತ್ತದೆ. ನಿಮ್ಮ ತಲೆಯಲ್ಲಿ ಸಾಕಷ್ಟು ಯೋಜನೆಗಳಿದ್ದರೂ ಯಾವುದನ್ನು ಕಾರ್ಯರೂಪಕ್ಕೆ ತರಲಾಗುವುದಿಲ್ಲ. ನೀವು ನಿಮ್ಮ ಜೀವನದಲ್ಲಿ ನಿಷ್ಪ್ರಯೋಜಕ ವ್ಯಕ್ತಿಯಾಗುವ ಕಡೆಗೆ ಹೆಜ್ಜೆ ಹಾಕುತ್ತಿರುತ್ತೀರಿ. ಆದ್ದರಿಂದ ಚಿತ್ರದಲ್ಲಿ ತೋರಿಸಿರುವಂತೆ ನೀವು ನಿಮ್ಮ ಮೆಟ್ಟಿಲನ್ನು ದಕ್ಷಿಣ ಅಥವಾ ಪಶ್ಚಿಮದಲ್ಲಿ ಇರಿಸಬಹುದು ಮತ್ತು ಚಿತ್ರದಲ್ಲಿ ಸರಿ ತಪ್ಪು ಎಂದು ನಮೂದಿಸುವ ಜಾಗದಲ್ಲಿ ಕೂಡ ಮೆಟ್ಟಿಲು ಬರಬಹುದು. ಆದರೆ ನಿಮ್ಮ ಮನೆ ಸರಿಯಾಗಿ ಎಲ್ಲ ವಾಸ್ತುವಿನ ಪ್ರಕಾರವಾಗಿ ಕಟ್ಟಲ್ಪಟ್ಟಿದೆ ಎಂದಾದರೆ ಮಾತ್ರ ನೀವು ಚಿತ್ರದಲ್ಲಿ ತೋರಿಸಿರುವ ಸರಿ ತಪ್ಪು ಎಂಬ ಜಾಗದಲ್ಲಿ ಮೆಟ್ಟಿಲನ್ನು ಇಡಬಹುದು. ಇನ್ನು ಚಿತ್ರದಲ್ಲಿ ತೋರಿಸಿರುವ ಈಶಾನ್ಯ, ಬ್ರಹ್ಮಸ್ಥಾನ, ನೈಋತ್ಯ ಇಂಟು ಮಾರ್ಕ್ ಇರುವ ಕಡೆ ಯಾವುದೇ ಕಾರಣಕ್ಕೂ ಮೆಟ್ಟಿಲು ಬರಬಾರದು.
ಇನ್ನು ಸರಿಯಾದ ಜಾಗದಲ್ಲಿ ಮೆಟ್ಟಿಲು ಇರಿಸಿದರೆ ಆಯಿತು ಎಂದು ಹೇಳುವಂತಿಲ್ಲ. ಮೆಟ್ಟಿಲಿನ ಮೇಲ್ಭಾಗದಿಂದ ಮಹಡಿಗೆ ಪ್ರವೇಶಿಸುವಾಗ ಆ ಮಹಡಿ ಮನೆಯ ಉಚ್ಚ ಭಾಗದಿಂದ ಒಳಗೆ ಪ್ರವೇಶ ಮಾಡಬೇಕು. ಇನ್ನೊಮ್ಮೆ ಹೇಳುತ್ತೇವೆ, ಮೆಟ್ಟಿಲನ್ನು ಸರಿಯಾದ ಜಾಗದಲ್ಲಿ ಇರಿಸಿದರೆ ಆಯಿತು ಎಂದುಕೊಳ್ಳಬೇಡಿ. ಮನೆಯನ್ನು ಮೆಟ್ಟಿಲನ್ನು ಹತ್ತಿ ಪ್ರವೇಶಿಸುವಾಗ ಮಹಡಿ ಮನೆಗೆ ಮೇಲಿನ ಉಚ್ಚ ಭಾಗದಿಂದ ಪ್ರವೇಶ ಮಾಡಬೇಕಾಗುತ್ತದೆ. ಈ ವಿಷಯವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.